ಕೆಲವರು ನನಗೆ ಬಂದ ತಕ್ಷಣ ಹೇಳಿದ್ರು, ಪೊಲೀಸ್ನವ್ರು ಏನು ಕಡಿಮೆ ಇರಲಿಲ್ಲ, ಬಹಳಷ್ಟು ಜನರಿದ್ರು.
ಹೇಳ್ದಂಗೆ ಮಾಡಿ. ಆಟ ಮಾಡೋದು
ಆದ್ರೆ ಅವ್ರನ್ನ ಬೆಳ್ಳೂರು ಕ್ರಾಸ್ಗೆ ಹೋಗಿ ಅಂತ ಕಳಿಸಲಾಯ್ತು ಅಂತ ಕೂಡ ಆಪಾದನೆ ಮಾಡಿದ್ರು.
ಮಾಮೂಲಿ ಹಳೆ ಪದ್ಧತಿ ಇವೆಲ್ಲ.
ಇದಕ್ಕೆ ಕಾರಣ ಯಾರು, ಯಾಕೆ ಪ್ರಶ್ನೆ ಆಗ್ಬೇಕಾಗತ್ತೆ. ಅದಾದ ನಂತರ ಈಗ ಭಾರತ ದೇಶದಲ್ಲಿ ಎಲ್ಲ ಧರ್ಮಗಳು ಇದೆ.
ಯಾರೋ
ಯಾವ ಧರ್ಮವನ್ನು ಇನ್ನೊಂದು ಧರ್ಮ ವಿರೋಧ ಮಾಡಬೇಕು ಅಂತಿಲ್ಲ. ಇವತ್ತು ಹಿಂದೂಗಳು ಮಾಡ್ತಕ್ಕಂಥ ಕಾರ್ಯಚಟುವಟಿಕೆಗಳಿಗೆ ಮತ್ತೊಬ್ಬರು ವಿರೋಧ ವ್ಯಕ್ತಪಡಿಸಿದ್ರೆ ಮತ್ತಿನ್ನ ಅವರನ್ನು ವಿರೋಧ ಮಾಡ್ತಕ್ಕಂಥ ಪರಿಸ್ಥಿತಿ ಮುಂದೆ ಉದ್ಭವ ಆಗತ್ತೆ. ಇದು ಯಾಕೆ ಬೇಕಾಗಿದೆ? ಕಾನೂನನ್ನ ಕೈಗೆತ್ತಿಕೊಳ್ತಕ್ಕಂಥ ಒಂದು ಅಧಿಕಾರವನ್ನ ಯಾರು ಕೊಟ್ಟರು? ಮತ್ತೆ ಈ ರೀತಿಯ ಟಾರ್ಗೆಟ್ಗೆ ಕಾರಣ ಏನು? ಇದು ಪರಿಶೀಲನೆ ಆಗ್ಬೇಕಾಗಿದೆ. ಆದ್ರೆ ನಾನೊಂದು ಪ್ರಶ್ನೆ ಮಾಡ್ತೇನೆ, ಯಾರು ಗಣೇಶನ ಅನ್ನು ತಂದಿಟ್ಟಿದ್ರೋ ಅವರು A1 ಆಗ್ತಾರೆ ಇವತ್ತು? ಯಾಕೆ? ಯಾಕೆ ಅವ್ರು ಬೆಂಕಿ ಇಟ್ರ? ಯಾರು ಗಣೇಶನ ಮೆರವಣಿಗೆ ತಗೊಂಡು ಹೋಗ್ತಾರೋ ಅವರೆಲ್ಲಾನು A1, A2, A3, A4 ಆಗ್ತಾರೆ.
ಈ ಕ್ವಶನ್ ಅವರೇ ಏನ್ ಕೇಳ್ತಾನೆ ಗೊತ್ತು ಅದಲ್ಲ.
ಯಾರ್ಯಾರು ಬೆಂಕಿ ಇಡ್ತಾರೋ ಅವರೆಲ್ಲಾನು ಕೊನೆ ನಂಬರ್ ಆಗ್ತಾರ?
ಆ ಪುಣ್ಯತರ ಹೇಳ್ತಾರೆ ಹೇಳಿದವರು
ಯಾಕೆ? ಏನು ಸರ್ಕಾರದ ಉದ್ದೇಶ ಏನಿದೆ? ಯಾರಿಗಾಗಿ ನೀವು ಸರ್ಕಾರ ನಡೆಸ್ತಾ ಇದ್ದೀರಿ?
ಹೆಂಗಾರ ಕೇಳಿ.
ಸರ್ವರಿಗಾಗಿಯೂ ಸರ್ಕಾರವೋ, ಒಂದು ಕೋಮಿಗಾಗಿ ನಿಮ್ಮ ಸರ್ಕಾರವೋ?
ಇದೇನ್ರಿ?
ಅದೇ ಗಣೇಶ ಇಡೋದು ತಪ್ಪ, ಕಾನೂನು ಬಾಹಿರವಾ? ಅಥವಾ ಪೊಲೀಸ್ನವರಿಗೆ ತಿಳಿಯದೆ ಯಾರಿಗೂ ಗಮನಕ್ಕೆ ತರದೆ ಮಾಡಿದಾರಾ?
ಗೊತ್ತಾಯ್ತೇನ್ರಿ? ಅಲ್ವಾ?
ತಪ್ಪು ಯಾರ ಕಡೆಯಿಂದ ಆಗಿದೆ?
ನಾನು ಹಿಂದೆ ಬರ.
ಶಿಕ್ಷೆ ಯಾರಿಗೆ? ಗಣೇಶ ಮೆರವಣಿಗೆ ಮಾಡೋರು ಖುಷಿಯಿಂದ ಅವ್ರು ಮಾಡ್ಕೊಳ್ತಿದ್ದಾರೆ. ಬಟ್ಟೆ ಅಂಗಡಿಯವನು ನಿಮಗೆ ತೊಂದರೆ ಕೊಟ್ಟಿದ್ದೇನು? ಈಗ ಅವನ ಜೀವನೋಪಾಯ ಏನಾಗ್ಬೇಕು? ಒಂದು ಸರ್ಕಾರ ಇದನ್ನೆಲ್ಲ ತುಂಬಿಕೊಡ್ಬೇಕು. ಆ ಒಂದೇ ಒಂದು ಅಂಗಡಿ ಅವನು ಹೇಳ್ತಾನೆ, ಸುಮಾರು 2 ಕೋಟಿ ರೂಪಾಯಿಯನ್ನು ಸರ್ಕಿತ್ತು ಸರ್, ನಾನು ಬೀದಿಗೆ ಬಂದಿದ್ದೇನೆ, ನನ್ನ ಪರಿಸ್ಥಿತಿ ಏನೋ ಆಗೋದು ಅಂತ. ಶಿಕ್ಷೆ ಏನು ಹೇಳ್ರಿ ಜನರಿಗೆ? ಈಗ ಯಾರು ಈ ರೀತಿ ಅನ್ಯಾಯದಲ್ಲಿ ಭಾಗಿಯಾಗ್ತಾರೆ, ಯಾರು ಬೆಂಕಿಗಳನ್ನ ಹಚ್ತಾರೆ, ಯಾರು ಜನರಿಗೆ ತೊಂದರೆ ಕೊಡ್ತಾರೋ ಅವ್ರು A1 A2 ಆಗೋದೇ ಇಲ್ಲ ಅಂತಂದ್ರೆ ನೀವು ಇನ್ನೇನ್ ಮಾಡ್ತೀರಿ?
ಆನಂದ ಹಿಂದೆ ಬರ.
ವಿಧಾನಸೌಧದಲ್ಲಿ ಕುಳಿತು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನು ಕೂಡ ನೀವು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಬಾಂಗ್ಲಾದೇಶದ ಪರಿಸ್ಥಿತಿ ಗವರ್ನರ್ಗೆ ಬರ್ತದೆ ಅಂತ ಅನ್ನೋದಾದ್ರೆ ಇಂಥವರ ಬಗ್ಗೆ ಕ್ರಮ ಜರುಗಿಸದೇ ಇದ್ರೆ ಈ ಸರ್ಕಾರನ ಏನನ್ಬೇಕು?